ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಮತ್ತೆ ಮುಖ್ಯ ಅತಿಥಿಗಳಾದಂಥ ಒಂದೊಮ್ಮೆ ಹೇಳ್ತಾ ಇದ್ರು, ಸುರೇಶ್ ಸರ್ ಬರ್ತಾರೆ ಅಂತ ಹೇಳಿದ್ರೆ, ಅಂದ್ರೆ ಎನ್.ಎಂ. ಸುರೇಶ್ ಅವರು ಚೇಂಬರೇ ಬಂದಂಗೆ, ಚೇಂಬರ್ ಬರ್ತದೆ ಅಂದ್ರೆ ಸಿನಿಮಾ ಗೆಲ್ಲುತ್ತೆ ಅಂತ. ಸರ್, ನೀವು ಬಂದಿದ್ದೀರಾ ಅಂದ್ರೆ ಈ ಸಿನಿಮಾ ಗೆಲ್ಲುತ್ತೆ ಅಂತ. ಸೊ asuraru ಟೀಮ್ಗೆ ಕಂಗ್ರಾಚುಲೇಷನ್. ಜೊತೆಗೆ ಎಲ್ಲದರಲ್ಲಿ ನಮ್ಮ UK ಉತ್ತರ ಕರ್ನಾಟಕದಲ್ಲಿ ಕನ್ನಡ ಏನು ಎತ್ತಿ ಹಿಡಿಬೇಕು ಅಂತ ಓಡಾಡ್ತಾ ಇರೋ ಕನ್ನಡ ಸೇನೆ ನಮ್ಮ ಬಸವರಾಜನ, ನಿಮಗೂ ನಮಸ್ಕಾರ. ಮತ್ತೆ ನಾಳೆ ರಿಲೀಸ್ ಆಗಿ ಹೊರಟಿರೋ ತಾಂಡವೇಶ್ವರ, ತಾರಕೇಶ್ವರ, ನೋಡಿ ತಾರಕೇಶ್ವರ ಹೆಸರಲ್ಲೇ ತಾರಕೇಶ್ವರ, ಅಷ್ಟು ಹೈಟ್ ಆಗಿ ತುಂಬಾ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ ಸರ್. ನೀವು ಬಂದಿದ್ದಕ್ಕೆ ತುಂಬಾ ಖುಷಿ ಆಯ್ತು. ಆಡಿಯೋ ನೋಡಿದ್ರಿ, ಕೇಳಿದ್ರಿ, ಎಷ್ಟು ಅದ್ಭುತವಾಗಿದೆ ಅಂತ ಅವಾಗಲೇ ಮಾತಾಡ್ತಾ ಇದ್ರಿ. ಹಾಡು ತುಂಬಾ ಮ್ಯೂಸಿಕ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕೌಶಿಕ್ ತುಂಬಾ ಚೆನ್ನಾಗಿ ಮಾಡಿದ್ರಿ ಮ್ಯೂಸಿಕ್. ಸುಭಾಷ್. ನಮ್ಮ 25 ಸಿನಿಮಾಗಳು ಮಾಡಿರೋ ಡೈರೆಕ್ಟರ್ ಇಲ್ಲಿ ಕೂತ್ಕೊಂಡಿದ್ದಾರೆ ಸ್ಟೇಜ್ ಮೇಲೆ. ಸರ್ ನಮಸ್ಕಾರ. ಮೊದಲನೇದಾಗಿ ನಮ್ಮ rajbahaddur ಸರ್ ಮತ್ತೆ ತಮನ್ನ ಬಂದು ಹೇಳ್ತಾ ಇದ್ರು ರಾಜು ಜೊತೆ, ಸಿನಿಮಾ ಸರ್ ಹಾಡು ನೀವು ಹಾಕಿ ನೋಡಿ ಉತ್ತರ ಕನ್ನಡದಲ್ಲಿ ಕಿತ್ಕೊಂಡು ಹೋಗುತ್ತೆ, ಜೊತೆ ನಾವು ಪ್ರಮೋಷನ್ ಹೆಂಗ್ ಮಾಡ್ತೀವಿ ಅಂತ ಹೇಳಿದ್ರೆ ಮನೆ ಮನೆಗೆ ತಲುಪುತ್ತೆ ಸರ್ ಅಂತ ಹೇಳಿದ್ರು. ನಾನು ಯೋಚನೆ ಮಾಡಿದೆ ನಿಜಾನ ಹೌದಾ ಅಂತ. ಯಾಕಂದ್ರೆ ಈಗ ಆಲ್ರೆಡಿ ನಮ್ಮ ಸಿರಿ ಮ್ಯೂಸಿಕ್ ನಲ್ಲಿ ಒಂದು ಹಾಡು ತುಂಬಾ ಅದ್ಭುತವಾಗಿ ಹೋಗ್ತಾ ಇದೆ. ಮೋರ್ ದೆನ್ 19+ ಮಿಲಿಯನ್ ಹೋಗಿದೆ, ಅಂದ್ರೆ 1.5 ಕೋಟಿ ಜನ. ಅದೇ ಜಾನಲ್ಲೇ ಇದೆ, ಲೈಕ್ ಮತ್ತಲ್ಲಿ ಕುಣಿಯೋಣ ಬಾರೋ ಮಗ ಅಂತ ಹೇಳಿ ಆ ಸಾಂಗು ಸೇಮ್ ಆಪ್ಟ್ ಅಲ್ಲೇ ಈ ಸಾಂಗು ಬಂದಿದೆ. ಜೊತೆಗೆ ಇದರಲ್ಲಿ ಎಲ್ಲ ನಮ್ಮ ಕನ್ನಡ ಚಿತ್ರರಂಗದ ಹೀರೋಗಳು, ಅವ್ರ ಹೆಸರುಗಳು, ಅದಕ್ಕೆ ಬೇಕಾದಂಥದ್ದು ತುಂಬಾ ಚೆನ್ನಾಗಿ ಅದ್ಭುತವಾಗಿ ಬರೆದಿದ್ದಾರೆ. ಸೊ ಏನೇ ಅವಾಗಲೇ ನಮ್ಮ ದಿವ್ಯಾ ಹಾಲೂರು ಮೇಡಮ್ ಹೇಳ್ತಾ ಇದ್ರು, ಏನ್ ಸರ್ ಒಂದು ಸಣ್ಣ ಚೇಂಜ್ ಮಾಡ್ಬೋದಾ ಕೇಳಿ ನೋಡಿ ಅಂತ. ಸೊ ನೋಡೋಣ, ಅವ್ರಿಗೆ ವಿಷಯ ಮುಟ್ಟಿದೆ. ಹಾಗೆ ಈ ಸಿನಿಮಾ ಹಾಡು ಸಿರಿ ಮ್ಯೂಸಿಕ್ ನಲ್ಲಿ ಇದೆ, ದಯಮಾಡಿ ನೋಡಿ. ಏನಾದ್ರೂ ಇದ್ರೂ ಕಮೆಂಟ್ ಮಾಡಿ, ಯಾಕಂದ್ರೆ ಒಂದು ಕಮೆಂಟ್ ಇಂದ ಅದನ್ನ ನಮ್ಮ ಡೈರೆಕ್ಟರ್ ಇರ್ಬೋದು, ಆರ್ಟಿಸ್ಟ್ ಇರ್ಬೋದು, ಬೇರೆಯವರೆಲ್ಲರೂ ನೋಡ್ತಾ ಇರ್ತಾರೆ. ಏನೇ ಚೇಂಜಸ್ ಇದ್ರು ಅಲ್ಲಿ ಚೇಂಜಸ್ ಮಾಡ್ಕೊಬೋದು. ಸೊ ಕಮೆಂಟ್ ಮಾಡಿ, ಯೂಟ್ಯೂಬ್ನಲ್ಲಿ ಹೋಗಿ ನೋಡಿ. ಎಲ್ರಿಗೂ ಒಳ್ಳೇದಾಗ್ಲಿ, ಸಿನಿಮಾ ಗೆಲ್ಲಿ, ಸಿನಿಮಾ ತಂಡ ಒಳ್ಳೇದಾಗ್ಲಿ. ಧನ್ಯವಾದಗಳು, thank you.
ನಾನು rajbahaddur ಸರ್ಗೆ ಮತ್ತೆ ರಾಹುಲ್ ಅಣ್ಣಗೆ thanks ಹೇಳ್ತೀನಿ, ಯಾಕಂದ್ರೆ ಈ ಸಿನಿಮಾದಲ್ಲಿ ನನಗೊಂದು ಪಾತ್ರ ಕೊಟ್ಟಿದ್ದಕ್ಕೆ. ಸಾಂಗ್ ಮತ್ತೆ ಟ್ರೇಲರ್ ನೋಡಿ ತುಂಬಾನೇ ಖುಷಿ ಆಯ್ತು. ನೀವೆಲ್ಲರೂ ಬಂದಿದ್ದಕ್ಕೂ ಕೂಡ ತುಂಬಾನೇ ಖುಷಿ ಆಯ್ತು. ನಿಮ್ ಸಪೋರ್ಟ್ ನೋಡಿ ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಸಿನಿಮಾ ಬಿಡುಗಡೆ ಆದಾಗ ನೀವೆಲ್ಲರೂ ಕೂಡ ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾನ ನೋಡಿ ಇಡೀ ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂತೀನಿ. Thank you.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ನನ್ನ ಪಾತ್ರದ ಹೆಸರು ಮಂಗ್ಲಿ ಅಂತ. ಇದರಲ್ಲಿ ನಾನು ಅವ್ರ ಜೋಡಿಯಾಗಿರ್ತೀನಿ, ತಮಣ್ಣ.
ನೆಕ್ಸ್ಟ್ ನನ್ನ ಸಿಂಗರ್ಸ್ ಇದ್ದಾರೆ, ನನ್ನ ಟೀಮ್ ಸಿಂಗರ್ಸ್ ವಿಶಾಖ್ ಆ್ಯಂಡ್ ಮೇಘ್ನಾ ಮತ್ತು ಅಭಿಷೇಕ್. ಈ ಸಿನಿಮಾದಲ್ಲಿ ಮೂರು ಸಾಂಗ್ ಇದೆ. ಮೂರು ಸಾಂಗ್ ಒಂದೊಂದು ಒಂದೊಂದು ಪ್ಯಾಟರ್ನ್ ಇದೆ. ಒಂದು ಮೆಲೋಡಿ, ಒಂದು ಐಟಮ್ ಸಾಂಗ್, ಆಮೇಲೆ ಒಂದು ಪೊಲೀಸ್ ಪ್ಯಾಟರ್ನ್ ಚೇಸಿಂಗ್ ಸಾಂಗ್ ಇದೆ. ಲಿರಿಕ್ಸ್ rajbahaddur ಸರ್ ಚೆನ್ನಾಗಿ ಬರ್ದಿದ್ದಾರೆ. ನನಗೆ ತುಂಬ ಇಷ್ಟ ಆಗಿದೆ ಅವ್ರ ಲಿರಿಕ್ಸ್. ಸೂಪರ್ ಆಗಿ ಬಂದಿದೆ, ನೀವು ನೋಡಬೇಕು, ನೀವೇ ನೋಡಿ ಸಪೋರ್ಟ್ ಮಾಡಿ. Thank you. And ನನಗೆ ತುಂಬ thanks. First of all Vibha Cinemas full support ಮಾಡಿದ್ದಾರೆ ನನಗೆ. ಅಭಿನವ್ ಸರ್ ತುಂಬ thank you sir. And next ಎಲ್ಲರಿಗೂ thank you, press people thank you, ಎಲ್ಲರಿಗೂ thanks, artist ಎಲ್ಲರಿಗೂ thank you, thanks to Asuraru team and everything thanks.
ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ಮತ್ತೆ ಫ್ರೆಂಡ್ಸ್ಗೆ, ಇಲ್ಲಿರೋ ಗಣ್ಯ ವ್ಯಕ್ತಿಗಳಿಗೆ ಎಲ್ಲರಿಗೂ ದೊಡ್ಡ ನಮಸ್ಕಾರ. ಮತ್ತು ಈ ಮೂವಿಯಲ್ಲಿ ಸಾಂಗ್ಗೆ ಅವಕಾಶ ಮಾಡಿಕೊಟ್ಟ Raj Bahadur sir and Tamannaji, Rahul, thank you so much. Song ಕೇಳಿದಾಗ ನಾವು ಒಂದ್ಸಲಿ ಪ್ರಾಕ್ಟೀಸ್ ಮಾಡಿದ್ದೆಲ್ಲ ನೆನಪಾಯ್ತು. ಶೂಟಲ್ಲೆಲ್ಲ ನಮ್ಗೆ ಅಷ್ಟೇನು ಮಜಾ ಇರಲಿಲ್ಲ. ಸಾಂಗ್ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ತುಂಬಾ ಫನ್ ಇತ್ತು. ಮತ್ತೆ ಹುಡುಗರು ಅಷ್ಟೇ, ಎಲ್ಲಾರು ವರ್ಕ್ ಮುಗಿಸಿ ಬಂದು ಆಮೇಲೆ ಸಾಂಗ್ ಪ್ರಾಕ್ಟೀಸ್ ಮಾಡ್ತಿದ್ರು. ತಮನ್ನಾಜಿ ಅಂತೂ ಪ್ರತಿ ಒಂದು ನೋಡ್ಕೊಂತಿದ್ರು ಅವರೇನೆ. ನಿದ್ರೆ ಇಲ್ಲ ಅಂದ್ರೂ, ನಿದ್ದೆ ಕೆಟ್ಟಾದ್ರೂ ಪರವಾಗಿಲ್ಲ, ಸಾಂಗ್ ಫುಲ್ ರೆಡಿ ಆಗ್ಬಿಡ್ಬೇಕು, ಬೇಗ ಬೇಗ ಶೂಟಿಂಗ್ ಮುಗಿಬೇಕು. ಕಾಂಪ್ರಮೈಸ್ ಇಲ್ಲ ಸಾಂಗ್ ಶೂಟ್ ಅಲ್ಲಿ. ಆದ್ರೂ ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ಒನ್ ಡೇ ಎಕ್ಸ್ಟ್ರಾ ತಗೊಂಡು ಕ್ಲೀನಾಗಿ ಪ್ರಾಕ್ಟೀಸ್ ಮಾಡಿಸಿ. ಶೂಟಲ್ಲೂ ಅಷ್ಟೇನೆ, ಅವರು 3 ಡೇಸ್ ಅಂತ ಇಟ್ಕೊಂಡು ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ಅದು 4 ಡೇಸ್ ಆಗುತ್ತೆ. ಈ ಮೂವಿಯಲ್ಲಿ ಸಾಂಗ್ ಮಾಡ್ಲಿಕ್ಕೆ ಚಾನ್ಸ್ ಕೊಟ್ಟಿದ್ದಕ್ಕೆ thank you so much and all the best Asuraru.
ಎಲ್ಲರಿಗೂ ನಮಸ್ತೆ ಹಾಗೂ ನನ್ನ ಮೀಡಿಯಾ ಮಿತ್ರರಿಗೂ ನಮಸ್ತೆ ಹಾಗೂ ಅವರಿಗೆ ಸ್ವಾಗತ ಕೊಡುತ್ತಾ, ಹಾಗೆ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಫಿಲ್ಮ್ ಚೇಂಬರ್ನ ಅಧ್ಯಕ್ಷರಾದಂಥ ಕೆ.ಎಂ. ಸುರೇಶ್ ಸರ್ಗೆ ನಾನು ಹೇಳ್ತಾ, ಹಾಗೂ ಎಲ್ಲ ಅತಿಥಿಗಳು ನಮಸ್ಕರಿಸ್ತಾ, ಮೊಟ್ಟ ಮೊದಲಿಗೆ ನಾನು ಒಂದು ಹುಲಿಬೇಟೆ ಅಂತ ಸಿನಿಮಾ ಮಾಡಿದ್ದೆ. ಮೊದಲನೇ ಸಿನಿಮಾ ಅದು ನಮ್ಮದು. ಅದು ಆದ್ಮೇಲೆ ಅದ್ರ ಮಧ್ಯದಲ್ಲೇ ಜರ್ನಿಯಲ್ಲೇ ಹುಡುಗರು ಪರಿಚಯ ಇತ್ತು, ಜೊತೆಲೇ ಇದ್ರು. ಜೊತೆಯಲ್ಲಿರುವಾಗ ಇವರಲ್ಲಿ ಒಂದು ಹೊಸತನ ಇತ್ತು, ತುಡಿತ ಇತ್ತು, ಏನಾದ್ರು ಮಾಡ್ಬೇಕು, ಹಾಗೆ ನಮ್ಮ ಜೀವನ ಕಳೆದೋಗ್ಬಾರ್ದು, ನಾವು ಏನಾದ್ರು ಒಂದು ಮಾಡ್ಬೇಕು ಸರ್ ಅಂತ ಹೇಳ್ತಾ ಇರುವಾಗ ನನ್ಗೆ ಒಂದ್ ಕಡೆ ಅನಿಸ್ತು, ಇವರಲ್ಲಿ ಹೆಚ್ಚಿನ ತುಡಿತ ಇದೆ, ಇವ್ರನ್ನ ಇಟ್ಕೊಂಡು ಮೇಜರ್ ಆಗಿ ಏನಾದ್ರು ಒಂದು ಮಾಡೋಣ ಅಂದಾಗ, ಆ ಹುಲಿಬೇಟೆ ಎಲ್ಲ ಮುಗಿದ ಮೇಲೆ ನಾನು ಊರಲ್ಲಿರುವಾಗ, ಊರಿನ ಮುಂಚೆ ನನ್ನ ತಾತ ಕೆಲವೊಂದು ಕಥೆಗಳು ಹೇಳ್ತಾ ಇದ್ರು ನನಗೆ.
ನೈಜ ಘಟನೆ ಕಥೆಗಳನ್ನ ಹೇಳ್ತಾ ಇದ್ರು. ಆ ಜನಾಂಗದ ಕಥೆಗಳನ್ನ ಹೇಳುವಾಗ ನನಗೆ ಅವಾಗ ಚಿಕ್ಕವನಿರುವಾಗ ತುಂಬಾ ರೋಮಾಂಚನ ಆಗ್ತಾ ಇತ್ತು. ಒಂಥರ ಅವರು ಸಿನಿಮಾ ಸ್ಟೈಲಲ್ಲಿ ಹೇಳ್ತಾ ಇದ್ರು, ಆ ಕತೆ ಹೇಳುವ ಶೈಲಿನೇ ಹಾಗೆ ಇರ್ತಿತ್ತು, ನಮಗೆ ಮೈ ಜುಮ್ ಅನ್ಸ್ತಾ ಇತ್ತು. ಅದು ಒಂದು ತಲೆಯಲ್ಲಿತ್ತು ನನಗೆ, ಅವಾಗೇನು ಅನ್ಸ್ಲಿಲ್ಲ. ಈ ಸಿನಿಮಾ ಜರ್ನಿ ಸ್ಟಾರ್ಟ್ ಆದ್ಮೇಲೆ ನನಗೆ ಅದು ಗೊತ್ತಾ ಇತ್ತು, ಏನಾದ್ರು ಮಾಡಿ ಅದನ್ನ ತೆರೆಯಲ್ಲಿ ತರಬೇಕು ಅಂದ್ರೆ ಹಿಂದೆ ಕೆಲವೊಂದು ನಮ್ಗೆ ಗೊತ್ತಿರಲಾರದ ವಿಷಯಗಳು ತುಂಬಾ ನಡೆದಿದೆ. ಅದು ನಾವು ಜನರಿಗೆ ತೋರಿಸಾಗ ಅವಾಗ ಗೊತ್ತಾಗುತ್ತೆ, ಓ ನಮ್ಮ ಮಧ್ಯದಲ್ಲೂ ಇಂಥ ಜನಾಂಗ ಇತ್ತ, ನಾವು ಅವ್ರ ಜೊತೆಲೆ ಬದುಕಿದ್ವಾ ಅಂತ ನಮ್ಗೆ ಅನ್ಸುತ್ತೆ. ಅದನ್ನ ತರೋದಕ್ಕೆ ನಾವು ಹೆಸರು asuraru ಅಂತೇಳಿ ಒಂದು ಚಿತ್ರ ಕಥೆನ ರೆಡಿ ಮಾಡಿಕೊಂಡು ಈಗ ನಾವು ತೆರೆಗೆ ಸಿದ್ಧವಾಗಿದ್ದೀವಿ. ನವೆಂಬರ್ 1 ಅಲ್ಲೇ ಬರೋಣ ಅಂತ ನಿರ್ಧಾರ ಮಾಡಿದ್ವಿ. ಎಲ್ಲ ಚಿತ್ರ ತಂಡದವರು ಸೇರ್ಕೊಂಡು ಡಿಸೈಡ್ ಆಗಿದ್ದೀವಿ. ಎಲ್ಲ ಸುಗಮವಾಗಿ ಎಲ್ಲ ನಡೆದ್ರೆ ನವೆಂಬರ್ 1ಗೆ ಸಿನಿಮಾವನ್ನು ರಿಲೀಸ್ ಮಾಡ್ತೀವಿ. asuraru ಅಂದ್ರೆ ರಾಕ್ಷಸರು ಅಂತ ಹೇಳ್ತಾರೆ, ಬಟ್ ಇದರಲ್ಲಿ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಯಾಕೆ ಅಂದ್ರೆ ರಾವಣ ಕೂಡ ಒಬ್ಬ ಒಳ್ಳೆಯವರು, ರಾವಣ ಕುಲದವರು ನಾವು asuraru ಅಂತ ಹೇಳಿ ಹೇಳ್ತೀವಿ. ಕಂಸ ಮಹಾರಾಜ ಆಗ್ಲಿ, ರಾವಣ ಆಗ್ಲಿ, ಅವರೆಲ್ಲ asuraru ಕುಲದವರು. ಅವರಲ್ಲಿ ಒಳ್ಳೆತನ ಇತ್ತು, ಕೆಟ್ಟತನ ಇತ್ತು. ಅವರ ಒಂದು ಅಹಮ್ಮನೆಗ ಕೆಲವೊಂದು ಕೆಟ್ಟ ಕೆಲಸಗಳನ್ನು ಮಾಡಿದ್ರು, ಹಾಗೇನೆ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಅದರಂತೆ ನಮ್ಮ ಮಧ್ಯದಲ್ಲಿ ಎಷ್ಟೋ ಜನರು ಇರ್ತಾರೆ, ಅವರು ಅವರ ಒಂದು ಕರ್ಮಗಳು ಹಾಗೆ ಮಾಡಿಸ್ತಾ ಇರುತ್ತೆ. ಹಾಗೇನೆ ಈ ಜನಾಂಗ ಹೇಗೆ ಅಂದ್ರೆ, ಇವರು ಊರು ಮಧ್ಯದಲ್ಲಿ ಬರ್ತಾ ಇರ್ಲಿಲ್ಲ, ಊರಲ್ಲಿ ಸೇರ್ತಾನೆ ಇರ್ಲಿಲ್ಲ, ಊರಿನ ಆಚೆ ಇರ್ತಿತ್ತು, ಕಾಡಲ್ಲಿ ಇರ್ತಿದ್ರು, ಕಾಡು ಬೆಟ್ಟದಲ್ಲಿ ಸುತ್ತಾಡ್ತಾ ಇರ್ತಿದ್ರು. ಇವ್ರು ಕುಲಕಸವೇ ದರೋಡೆ ಮತ್ತೆ ಕೊಲೆ ಮಾಡೋದು. ಈ ಕೊಲೆ ಮಾಡೋ ಬಿಫೋರು ಇವರು ಅಪಾರವಾಗಿ ಒಂದು ದೇವಿನ ಮೆಟ್ಕೊಂಡಿದ್ರು. ಅಂದ್ರೆ ಏನೇ ಕೆಲಸ ಮಾಡಿದ್ರು ಆ ದೇವಿ ಹತ್ರ ಕೇಳ್ಕೊಂಡು ಕೆಲಸ ಮಾಡ್ತಿದ್ರು. ಅಂತ ಜನಕ್ಕೆ ಸೇರಿದವರು asuraru. ಇವ್ರು ಯಾವ ರೀತಿ ಆ ದೇವಿನ ಹೊಲಿಸ್ಕೊಳ್ತಿದ್ರು, ಯಾವ ರೀತಿ ಕೊಲೆ ಹೋಗ್ತಿದ್ರು, ಯಾವ ಅದನ್ನೆಲ್ಲ ಡೀಟೇಲ್ ಡೀಟೇಲ್ ಆಗಿ ನಾವು ಸಿನಿಮಾದಲ್ಲಿ ತೋರಿಸಿದ್ವಿ. ನವೆಂಬರ್ 1ಗೆ ಈ ಸಿನಿಮಾ ರಿಲೀಸ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ.
ಎಲ್ಲರಿಗೂ ನಮಸ್ಕಾರ. ನಿಮ್ಮಲ್ಲಿರೋ ಎಲ್ಲ ನಮಸ್ಕಾರ. ಫಸ್ಟ್ ಟೈಮ್ ಮಾತಾಡ್ತಿರೋದು ಈ ಪಾದಕ್ಷಣಕ್ಕೆ. ಹುಲಿಬೇಟೆಯಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದೆ. ಸರ್ ಒಂದು ಸಣ್ಣ ಚಾನ್ಸ್ ಕೊಟ್ಟಿದ್ರು. ಅದರಲ್ಲಿ ಮಾಡಿ ನೋಡಿದ ಮೇಲೆ ಸರ್ ಏನೋ ಒಂದು ಕ್ಯಾರೆಕ್ಟರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಎಲ್ಲ ಸೇರ್ಕೊಂಡು ಮಾಡಿದ್ವಿ. ಈ ಸಿನಿಮಾ ಇಲ್ಲಿವರೆಗೂ ಬರಕ್ಕೆ ಕಾರಣ ಅಂದ್ರೆ ನಮ್ಮ ಎಲ್ಲಾ ಟೀಮು, ಒಬ್ರು ಇಬ್ಬರಿಂದ ಯಾರಿಂದ ಆಗಿಲ್ಲ. ಯೂನಿಟ್ ಆಗಿರ್ಬೋದು, ಕ್ಯಾಮ್ರಾ ಆಗಿರ್ಬೋದು, ಇದರಲ್ಲಿ ಬೇರೆ ಬೇರೆ ಇಲ್ಲ ಸರ್. ಟೀಮಲ್ಲಿ ಕ್ಯಾಮ್ರಾ ಸಪ್ರೇಟು, ಯೂನಿಟ್ ಸಪ್ರೇಟ್ ಆ ಥರ ಯಾರು ಮಾಡಿಲ್ಲ. ಎಲ್ಲ ಹುಡುಗರು ಎಲ್ಲಾ ಕೆಲಸನೂ ಮಾಡಿಲ್ಲ ಸರ್. ನಿಜ ಅದಕ್ಕೆ ಮಾತ್ರ ನಾನು ಚಿರಋಣಿ ಎಲ್ಲ ಹುಡುಗರಿಗೂ. ಆಮೇಲೆ ಆರ್ಟಿಸ್ಟ್ಗಳು ಅಷ್ಟೇ, ಎಲ್ಲರೂ ಅಷ್ಟೇ, ಒಂದೊಂದು ತಿಂಗಳು ವೇಟ್ ಮಾಡಿಲ್ಲ ಸರ್ ನಮ್ಮ ಸಲುವಾಗಿ. ಅದಕ್ಕೆ ಎಲ್ಲ ಆರ್ಟಿಸ್ಟ್ಗಳಿಗೂ ತುಂಬಾ thanks. ಆಮೇಲೆ ಹೊಸಬ್ರು ಎಲ್ಲ ಸೇರಿ ಸಿನಿಮಾ ಮಾಡಿದೀವಿ, ದಯವಿಟ್ಟು ಸಪೋರ್ಟ್ ಮಾಡಿ ಮುಂದೆ ಎಲ್ಲ ಸಾಂಗ್ ಬರ್ತೀವಿ. ಆಮೇಲೆ ನವೆಂಬರ್ ಫಸ್ಟ್ ಸಿನಿಮಾ ಹಾಕೊಂಡಿದ್ವಿ ಸರ್ ಹೇಳ್ದಂಗೆ ಸಿನಿಮಾ ಇದಕ್ಕಿಂತ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ. ಮ್ಯೂಸಿಕ್ ಸೂಪರ್ ಆಗಿ ಮಾಡಿದ್ದಾರೆ ಅವರು. ಚೆನ್ನಾಗಿ ಮ್ಯೂಸಿಕ್ ಅದು ನಿಮ್ಗೆ ಹೇಳ್ಬೇಕಂದ್ರೆ ಚೆನ್ನಾಗಿ ಕನ್ನಡನೇ ಬರಲ್ಲ ಅವ್ರಿಗೆ. ಫಸ್ಟ್ ತಮಿಳು, ನಮ್ಗೆ ಯಾರು ತಮಿಳು ಬರಲ್ಲ, ಸ್ವಲ್ಪ ಸ್ವಲ್ಪ ಬರೋದು. ಅವ್ರು ಕರ್ಕೊಂಡು ಯಾರು ಅನಿಲ್ ಸರ್ ಇದ್ದಾರೆ, ಅನಿಲ್ ಸರ್ ಪರಿಚಯ ಮಾಡ್ಕೊಟ್ರು. ಹೋಗಿ ಏನೋ ಹಂಗೆ ಹಿಂಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ಕೊಂಡು ಒಂದು ತಿಂಗಳು ಹಗಲು ರಾತ್ರಿ ಮಾಡಿದ್ರು. ಹಗಲು ರಾತ್ರಿ ನಾವ್ ಹೇಳಿದ್ರೆ ಫುಲ್ ಸಪೋರ್ಟ್ ಮಾಡಿದ್ರು. ಅವರು ತುಂಬಾ thanks Sushma sir. Music ಎಲ್ಲ ಸಿನಿಮಾದಲ್ಲಿ ಅದ್ಭುತವಾಗಿ ಮಾಡಿದಾರ. ಆಮೇಲೆ ಸುರೇಶ್ ಸರ್ ಬಗ್ಗೆ ಹೇಳ್ಬೇಕು, ಅವರು ಬಂದಿಲ್ಲ. ಅವ್ರು ಮೊನ್ನೆ ನ್ಯಾಷನಲ್ ಅವಾರ್ಡ್ ಮತ್ತೆ ಬಂತು, ಎರಡು ನ್ಯಾಷನಲ್ ಅವಾರ್ಡ್. ನಮ್ಮ ಸಿನಿಮಾಗೆ ಎಡಿಟ್ ಮಾಡ್ಯಾರಂದ್ರೆ ನಮ್ ಬಹಳ ಅದೃಷ್ಟ, ದೊಡ್ಡ ಅದೃಷ್ಟ ನಮ್ಗ. ಸಿಗಲ್ಲ ಚಾನ್ಸ್ ಸರ್, ಯಾರಿಗೂ ಸಿಗಲ್ಲ, ಅವ್ರು ಸಿಕ್ಕಿದೆ ನಮ್ಮ ಅದೃಷ್ಟ. ಆಮೇಲೆ ಮತ್ತೆ ಎಲ್ಲರಿಗೂ thanks ಹೇಳ್ತೀನಿ, ಧನ್ಯವಾದ. ಮೀಡಿಯಾದವ್ರಿಗೂ ಹೊಸಬರಾಗಿ ಮಾಡಿ ಸರ್, ಎಲ್ಲರೂ ನೀವು ಸಪೋರ್ಟ್ ಮಾಡ್ಬೇಕು. ನೀವು ಮಾಡಿದ್ರೆ ಮುಂದೆ ಹೋಗಕ್ಕೆ ಅನುಕೂಲ ಆಗುತ್ತಾ. ದಯವಿಟ್ಟು ಎಲ್ಲರಿಗೂ ನಮಸ್ಕಾರ. ಏನೋ ತಪ್ಪು ಮಾತಾಡಿದ್ರೆ ಕ್ಷಮಿಸಿ.
ಇನ್ನೊಂದಷ್ಟು ಸಾವಿರ ಸಿನಿಮಾ ಗಡಿ ದಾಟ್ಲಿ ಅಂತ ಹಾರೈಸ್ತಾ ನಮ್ಮ ಹೊಸ ಟೀಮ್ಗೆ ಹಾರೈಸಕ್ಕೆ ಬಂದಿದ್ದೀರಾ, ಏನ್ ಹೇಳ್ತೀರಾ?
ಧನ್ಯವಾದಗಳು. ಮೊದಲನೇದಾಗಿ ದಿವ್ಯ ಆಲೂರು ಇರೋ ಕಡೆ ಇಡೀ ಕಾರ್ಯಕ್ರಮವು ದಿವ್ಯವಾಗಿರುತ್ತೆ, ಬಹಳ ಅದ್ಭುತವಾಗಿರುತ್ತೆ ಅನ್ನೋದಕ್ಕೆ ನೀವು ಮಾತುಗಳ ಸಾಕ್ಷಿ. ಇವತ್ತು ಹೊಸ ಹುಡುಗರು ಅನ್ನೋದಕ್ಕಿಂತ ಇಷ್ಟಪಟ್ಟಿರೋ ಹುಡುಗರು ಎಲ್ಲರೂ ಸೇರ್ಕೊಂಡು ಒಂದು ಸಿನಿಮಾ ಮಾಡಿದಿರ. rajbahaddur ಅವರು ಹುಲಿ ಬೇಟೆ ಅನ್ನೋ ಒಂದು ಸಿನಿಮಾ ಮಾಡಿದ್ರು. ಅದರಲ್ಲಿ ಹುಲಿ ಹಾಡಿಗೆ ಹೋಳಿ ಹಬ್ಬದ ದಿನ ಅದನ್ನ ರಿಲೀಸ್ ಮಾಡಿದ್ವಿ ಅನ್ಸುತ್ತೆ ನಾವು, ಆವಾಗ ಪರಿಚಯ ಆಗಿದ್ದು. ಜೊತೆಗೆ ರಾಹುಲ್ ತುಂಬಾ ಅದ್ಭುತವಾಗಿ ತಮ್ಮ ಎಕ್ಸ್ಪ್ರೆಷನ್ ತುಂಬಾ ಚೆನ್ನಾಗಿದೆ. ಕಣ್ಣು ಅಷ್ಟು ಸುಲಭ ಅಲ್ಲ ಆ ಥರ ಮಾಡೋದು, ಬಟ್ ನೀವು ಚೆನ್ನಾಗಿ ಮಾಡಿದ್ದೀರಾ, ಶುಭವಾಗಲಿ. ಈಗಾಗಲೇ ನಮ್ಮೆಲ್ಲ ಚಿತ್ರರಂಗದ ಹಿರಿಯಣ್ಣ ಎನ್.ಎನ್. ಸುರೇಶ್ ಅವರು ಈಗ ಚಿಕ್ಕಣ್ಣವ್ರು ಹೇಳಿದಾಗೆ ಈಗಿನ ಕಾಲದಲ್ಲಿ ಸಿನಿಮಾ ಆಡಿಯೋ ರಿಲೀಸ್ಗಾಗ್ಲಿ ಅಥವಾ ಬೇರೆ ಸಿನಿಮಾ ಪ್ರಮೋಷನ್ಸ್ಗಾಗ್ಲಿ ಯಾರೋ ಕರೆದಾಗ ಸಾಮಾನ್ಯವಾಗಿ ಬರಲ್ಲ. ನಾನು ಬ್ಯುಸಿ ಇದ್ದೀನಿ, ಬರೋಕ್ಕಾಗಲ್ಲ, ದೊಡ್ಡವರಾದ್ರೆ ಮಾತ್ರ ಬರ್ತಾರೆ, ಚಿಕ್ಕ ಚಿಕ್ಕ ಸಿನಿಮಾಗಳಿಗೆ ಬರಲ್ಲ. ಆದ್ರೆ ನಮ್ಮ ಸುರೇಶ್ ಅಣ್ಣ ಅವರು ಇಡೀ ಚಿತ್ರರಂಗದಲ್ಲಿ ಹೊಸ ಹೊಸ ಕಲಾವಿದರಿಗೆ ಅವಕಾಶವನ್ನು ಕೊಟ್ಟು ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿ ಅಷ್ಟೇ ಕೋಟಿನ ಕಳ್ಕೊಂಡ್ರು ಕೂಡ ಇವತ್ತು ಇಡೀ ಚಿತ್ರರಂಗದಲ್ಲಿ ಬೇರೂರಿ ಇಡೀ ಒಂದು ವಾಣಿಜ್ಯ ಮಂಡಳಿಯನ್ನು ಮುನ್ನಡೆಸ್ಕೊಂಡು ಬರ್ತಾರೆ, ಯಶಸ್ವಿಯಾಗಿ ಮುನ್ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ನಮ್ಮ ಇಡೀ ಕಲಾವಿದರ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳು. ಜೊತೆಗೆ ತಮನ್ನ ಅವರು, ನಾನು ಬರುವಾಗ ಅನ್ಕೊಂಡೆ ಕೈ ಮುರ್ಕೊಂಡಿದ್ದೀರ ಅಂತ, ನೀವು ಜಾಸ್ತಿ ಸೊಂಟ ಮುಟ್ಟಕ್ಕೆ ಹೋಗ್ಬೇಡಿ, ಹುಷಾರು. ಹಾಗೆ ನಮ್ಮ ಚಿಕ್ಕಣ್ಣವರು ಹೊಸ ನಿರ್ಮಾಪಕರ ಆಪತ್ ಬಾಂಧವ. ಇಡೀ ಚಿತ್ರರಂಗ ಇವತ್ತು ಯಾರು ಕೂಡ ಆಡಿಯೋನ ಅಷ್ಟು ಈಸಿಯಾಗಿ ಇದು ಮಾಡಲ್ಲ, ಆದ್ರೆ ಅಪ್ರೋಚ್ ಮಾಡಿದ್ರೆ ಚಿಕ್ಕಣ್ಣ ಅವರು ಅವರ ನಿರ್ಮಾಪಕರ ಕಷ್ಟ ಸುಖ ಅವ್ರಿಗೆ ಗೊತ್ತಿದೆ. ಬಹಳ ಸಂತೋಷವಾಗಿ ಚಿತ್ರಕ್ಕೆ ಪ್ರಮೋಷನ್ ಕೊಡ್ತಾರೆ, ಜೊತೆಗೆ ಆಡಿಯೋನ ರಿಲೀಸ್ ಮಾಡೋದಕ್ಕೆ ಸಹಕಾರ ಕೊಡ್ತಾರೆ. ಅವರ ಒಂದು ಗುಣ ಇದೇ ರೀತಿ ಮುಂದುವರಿಲಿ. ಹೊಸ ಕಲಾವಿದರಿಗೆ ಹೊಸ ತಂಡಕ್ಕೆ ಅವರು ಆಶಯದಾಯಕವಾಗಿರ್ಲಿ ಅಂತ ಹಾರೈಸ್ತೀನಿ. ಜೊತೆಗೆ ಇವತ್ತು ಸುರೇಶ್ ಅಣ್ಣ ಒಂದು ಮಾತನ್ನ ಹೇಳಿದ್ರು, ಇಡೀ ಸಿನಿಮಾ ರಂಗ ನಿಂತಿರೋದೇ ಹೊಸ ನಿರ್ಮಾಪಕರಿಂದ, ಹೊಸ ತಂಡದಿಂದ. ಅದಕ್ಕೆ ನನ್ನ ಸಹಮತ ಇದೆ ಸರ್. ಯಾಕಂದ್ರೆ ಇವತ್ತು ಪ್ಯಾನ್ ಇಂಡಿಯಾ ಅನ್ನೋ ಸಿನಿಮಾ ಮಾಡಿ 3 ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾರೆ, ನೂರಾರು ಕೋಟಿ ಹೀರೋ ಸಂಪಾದನೆ ಮಾಡ್ತಾರೆ, ಪ್ರೊಡ್ಯೂಸರ್ ಸಂಪಾದನೆ ಮಾಡ್ತಾರೆ. ಆದ್ರೆ ಚಿತ್ರರಂಗವನ್ನ ಅಡಿಪಾಯ ಹಾಕಿದಂತ ನಮ್ಮ ಕಾರ್ಮಿಕರಾಗ್ಲಿ, ಪೋಷಕ ಕಲಾವಿದರಾಗ್ಲಿ ಅಥವಾ ಚಿಕ್ಕ ಪುಟ್ಟ ತಂತ್ರಜ್ಞರಾಗ್ಲಿ ಬದುಕೋದು ಬಹಳ ಕಷ್ಟ ಆಗಿದೆ. ಯಾಕಂದ್ರೆ ಪ್ಯಾನ್ ಇಂಡಿಯಾ ಅಂತ ಸಿನಿಮಾ ಮಾಡಿದಾಗ ಹೀರೋ ಕರ್ನಾಟಕದವರಾದ್ರೆ ಹೀರೋಯಿನ್ ತಮಿಳುನಾಡವರಾಗ್ತಾರೆ, ಅಪ್ಪ ಅಮ್ಮ ಆಂಧ್ರ ಪ್ರದೇಶದವರು, ಪೋಷಕ ಕಲಾವಿದರು ಮಲಯಾಳಂ ಅವರು. ಇದಕ್ಕೆ ನಮ್ಮ ಕನ್ನಡ ಪರ ಹೋರಾಟಗಾರರು ದಯವಿಟ್ಟು ಅದ್ರ ಬಗ್ಗೆ ಗಮನ ಹರಿಸಬೇಕು. ಮತ್ತೆ ವಾಣಿಜ್ಯ ಮಂಡಳಿ ಕೂಡ ನಮ್ಮ ಪೋಷಕ ಕಲಾವಿದರಿಗೆ ಏನಾದರೂ ಸಹಾಯ ರೀತಿಯಲ್ಲಿ ತಾವು ಮನಸ್ಸು ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಈ ರೀತಿಯ 3 ವರ್ಷಕ್ಕೆ 4 ವರ್ಷ ಸಿನಿಮಾ ಬಂದ್ರೆ ಸಿನಿಮಾ ರಂಗವನ್ನು ನಂಬ್ಕೊಳ್ತಕ್ಕಂಥ ಕಾರ್ಮಿಕರ ಪಾಡೇನು, ಮತ್ತೆ ಅದರ ಪೋಷಕ ಕಲಾವಿದರ ಪಾಡೇನು, ಅದೆಲ್ಲ ಸ್ವಲ್ಪ ದಯವಿಟ್ಟು ಗಮನ ಹರಿಸ್ಬೇಕು ತಾವು. ತುಂಬಾ ನಾವೇನೋ ಪೋಷಕ ಕಲಾವಿದರಾಗಿ ಸ್ವಲ್ಪ ಏನೋ ಒಂದು ಇದ್ರಲ್ಲಿದ್ದೀವಿ, ಬೇರೆ ಕಲಾವಿದರು ನೋಡಿದಾಗ ಬಹಳ ಅಯ್ಯೋ ಪಾಪ ಅನ್ಸುತ್ತೆ ಅವರ ಪರಿಸ್ಥಿತಿ ನೋಡಿದ್ರೆ. ಯಾಕಂದ್ರೆ ಅವರು ಬೇರೆ ಚಿತ್ರರಂಗಕ್ಕೆ ಹೋಗಕ್ಕಾಗಲ್ಲ, ಈ ಚಿತ್ರರಂಗವನ್ನು ಬಿಡಕ್ಕಾಗಲ್ಲ. ಅಂತ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಕಾಟೇರ ಅನ್ನೋ ಒಂದು ಸಿನಿಮಾ, ಪ್ಯಾನ್ ಇಂಡಿಯಾ ಸಿನಿಮಾ ಆದ್ರೂ ಕೂಡ ನಮ್ಮ ಸ್ಥಳೀಯ ಕಲಾವಿದರನ್ನ ಬಳಸ್ಕೊಂಡು ಗೆದ್ದಿರ್ತಕ್ಕಂಥ ಸಿನಿಮಾ ನಮ್ಮ ಕಾಟೇರ. ಅದು ನೋಡಲು ನಿರ್ಮಾಪಕರು, ಹೀರೋಗಳು ಅದನ್ನ ಕಲಿಬೇಕು. ಅಂತ ಒಂದು ಸಿನಿಮಾ ಕೊಟ್ಟಂತ ನಮ್ಮ ರಾಕ್ಲೈನ್ ವೆಂಕಟೇಶ್ ಇರ್ಬೋದು, ಮತ್ತೆ ದೀಪಾ ದರ್ಶನ್ ಇರ್ಬೋದು, ಅವರಿಗೆ ಅಭಿನಂದನೆಗಳು ಸಲ್ಲಿಸಬೇಕು ನಾವು. ಇವತ್ತು rajbahaddur ತಮ್ಮ ಸ್ವಂತ ಕಂಪನಿಯನ್ನ ಮಾಡಿಕೊಂಡು ಒಂದು ಸಿನಿಮಾನ ಮಾಡಿದ್ದಾರೆ. ಅವರಿಗೆ ನಮ್ಮ UK United Kingdom ಅಲ್ಲ, ನಮ್ಮ ಇಂಡಿಯಾದ ಉತ್ತರ ಕರ್ನಾಟಕದ ಮಂದಿ ಇವತ್ತು ಆ ಸಿನಿಮಾವನ್ನ ಗೆಲ್ಲಿಸ್ತೀರ ಅನ್ನೋ ಒಂದು ಭರವಸೆಯೊಂದಿಗೆ ನಿಮ್ಮ asuraru ಇವತ್ತು ಸಮಾಜದಲ್ಲಿ ರಾಮನ ವೇಷಧಾರಿಗಳಾದ ರಾವಣರ ಕಾಟ ಜಾಸ್ತಿ ಆಗಿದೆ. asuraru ಯಾವತ್ತು ಸಮಾಜಕ್ಕೆ ಕಂಟಕರಾಗಿ ಅವರು ವರ್ತಿಸೇ ಇಲ್ಲ. asuraru ಯಾವತ್ತಿದ್ರು dare and devil, straight forward. ಆದ್ರೆ ರಾಮನ ವೇಷಧಾರಿಗಳಿಂದ ಆಗಿರ್ತಕ್ಕಂಥ ತೊಂದರೆಗಳು ರಾಕ್ಷಸರಿಂದ ಆಗಿಲ್ಲ ಯಾವತ್ತು. ಸೊ ಅದನ್ನ ಮನಗಂಡು ಅಸುರರಿಗೆ ಶುಭವಾಗಲಿ. ನಿಮ್ಮ ತಂಡಕ್ಕೆ ಮತ್ತೆ ವಿಶೇಷವಾಗಿ ನಮ್ಮ ರಾಹುಲ್ ನಾಯಕ ನಟ ಮತ್ತೆ ತಮನ್ನ ಅವರು ಕೂಡ ನಿಮ್ಮ ಎಲ್ಲರಿಗೂ ತಿಪ್ಪಣ್ಣ ಎಲ್ಲರಿಗೂ ಶುಭವಾಗಲಿ. ವಿಶೇಷವಾಗಿ ಹಣ ಹಾಕದಂತ ನಿರ್ಮಾಪಕರಿಗೆ ಹಣ ವಾಪಸ್ ಬರಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
asuraru ತುಂಬ ಅದ್ಭುತವಾಗಿ ಟೀಸರ್ ಬಂದಿದೆ. ಒಳ್ಳೆ ಹಾಡುಗಳು ಚೆನ್ನಾಗಿ ಮಾಡಿದ್ರು ಮ್ಯೂಸಿಕ್ ಡೈರೆಕ್ಟರ್ ಎಲ್ಲ. ಮೊದಲನೇದಾಗಿ ಅಭಿನಂದನೆ ಮ್ಯೂಸಿಕ್ ಡೈರೆಕ್ಟರ್ಗೆ, ಯಾಕಂದರೆ ಕನ್ನಡ ಮಾತಾಡಿದ್ರೆ ಖುಷಿ ಆಯ್ತು ನನಗೆ. ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಂತ ನಮ್ಮ ಸೋದರ ಅಣ್ಣ ಅಂತ NM Suresh ಅವರೇ, ನಮ್ಮ ಸಂಘಟನೆಯ ರಾಜ್ಯ ಗೌರವಾಧ್ಯಕ್ಷ ಅಂತ ಗಣೇಶ್ವರ ಕೇಸರ್ಕರ್ ಅವರೇ, ಈ ಸಿನಿಮಾ ನಿರ್ಮಾಪಕರಂತ Rajbahaddur ಅವರೇ, ರಾಹುಲ್ ಅವರೇ, ನಮ್ಮ ಇನ್ನೊಬ್ಬರು ಸೋದರರಂತ ಶ್ರೀ ಮ್ಯೂಸಿಕ್ನ ಚಿಕ್ಕಣ್ಣ ಸುರೇಶ್ ಚಿಕ್ಕಣ್ಣ ಅವರೇ, ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ನನ್ನ ಕನ್ನಡದ ಮನಸ್ಸುಗಳಿಗೆ ಶರಣ ಶರಣಾರ್ಥಿಗಳು, ಎಲ್ಲ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರಗಳು. ತುಂಬ ಅದ್ಭುತವಾಗಿ ಸಿನಿಮಾ ಮಾಡಿದ ನಮ್ಮ ಕಚೇರಿಗೆ ಬಂದಾಗ ನಮ್ಮ ಟೀಮ್, ನನ್ನ ಅಣ್ಣನ ಮಗ, ತಮ್ಮನ ಮಗ ಕೂಡ ರಾಹುಲ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲ ಸೇರಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಮ್ಮೂರಿನವರೆಲ್ಲ ನಮ್ಮ ಭಾಗದವರೇ, ರಾಯಚೂರು ಜಿಲ್ಲೆ, ನಾನು ಯಾದಗಿರಿ ಜಿಲ್ಲೆಯಿಂದ ಬಂದು 35 ವರ್ಷ ಬೆಂಗಳೂರಿಗೆ. ನಾನು ಸಿನಿಮಾ ಹುಚ್ಚು, ರಾಜ್ಕುಮಾರ್ ಅಭಿಮಾನಿಯಾಗಿ ನಾನು ಹೈದರಾಬಾದ್ಗೆಲ್ಲ ಸ್ಟಾರ್ ಕಟ್ಕೊಡ್ತಿದ್ದೆ. ನಾನು ಭಾಗ್ಯಲಕ್ಷ್ಮಿ ಸಿನಿಮಾಕ್ಕೆ ಅಭಿಮಾನಿಯಾಗಿ ನಾನು ಹೋರಾಟ ಮಾಡ್ಕೊಂಡು ಇವತ್ತ ಒಂದು ಹೆಸರು ಮಾಡಿದ್ದೀನಿ ಲಕ್ಷ್ಮೀ. ಮತ್ತೆ ನಮ್ಮ ಕನ್ನಡ ಸೇನೆ ಕಟ್ಟಿ 2 ವರ್ಷ ಆಯಿತು. ನಮ್ಮ ಸುರೇಶ್ ಸರ್ ಹೇಳ್ತಿದ್ರು ಸಿನಿಮಾ ಥಿಯೇಟರ್ಗಳು ಸಿಗ್ತದೆ ಅಂತ. ಹೌದು, ಏನು 2005-6ರಲ್ಲಿ ಒಂದು ಓ ಗುಲಾಬಿ ಅಂತ ಒಂದು ಸಿನಿಮಾ ಬಂದಿತ್ತು. ಮಲ್ಟಿಪ್ಲೆಕ್ಸ್ ಥಿಯೇಟರ್ ಥಿಯೇಟರ್ ಕೊಟ್ಟಿರಲಿಲ್ಲ ಕೋರಮಂಗಲದಲ್ಲಿ, ಮಡಿವಾಳ ಹತ್ರ. ನಾನು ಹೋಗಿ ಗಲಾಟೆ ಮಾಡಿ ಹೋರಾಟ ಮಾಡಿ ಆ ಸಿನಿಮಾ ಕಳಿಸಿದೆ ಆ ಥಿಯೇಟ್ರಲ್ಲಿ, ಮಲ್ಟಿಪ್ಲೆಕ್ಸ್ ಅಲ್ಲಿ. ಆಮೇಲೆ ರಾಕಿ ಎಸ್ ಪಿಕ್ಚರ್ಗೆ ಥಿಯೇಟರ್ ಸಿಕ್ಕಿಲ್ಲ ರಾಕಿ ಸಿನಿಮಾಗೆ, ನಾನು ಹೋರಾಟ ಮಾಡಿ ಥಿಯೇಟರ್ ಕೊಡಿಸಿದ್ದೀನಿ. ಮತ್ತೆ ಈ ಪರಭಾಷೆಗಳ ಸಿನಿಮಾಗಳು ಹೋರಾಟ ಮಾಡಿದಾನೆ, 7 ವಾರದ ನಂತರ ಬರ್ಬೇಕು ಕರ್ನಾಟಕ ಅಂತೇಳಿ ಧೂಮ್ ಪಿಕ್ಚರ್ಗೆಲ್ಲ ಹೋಗಿ ಮಲ್ಟಿಪ್ಲೆಕ್ಸ್ ಥಿಯೇಟರ್ ಸ್ಕ್ರೀನ್ ಕೂಗಿದೆ, ಕಾವೇರಿ ಥಿಯೇಟರ್ ಹೋಗಿ ಸ್ಕ್ರೀನ್ ಕೂಗಿದೆ. 28 ವರ್ಷ ಜೈಲಲ್ಲಿದ್ದೆ ನಾನು ಹೋರಾಟದಲ್ಲಿ. ಯಾಕಂದ್ರೆ ನಮ್ಮ ಕನ್ನಡ ಮೊದಲು ಆದ್ಯತೆ ಕೊಡ್ಬೇಕಂತೇಳಿ ಸಿನಿಮಾ ಜೊತೆ ನಮ್ಗೆ ಯಾವತ್ತೂ ಜೊತೆ ಇದ್ದೀನಿ. ನಮ್ಮ ಉತ್ತರ ಕನ್ನಡ, ಕಲ್ಯಾಣ ಕರ್ನಾಟಕ, ಅಖಂಡ ಕರ್ನಾಟಕ ಜನ ನಮ್ಮ ಉತ್ತರ ಕನ್ನಡ ನಿಯತ್ತಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಕಟ್ಟಡ ಕಾರ್ಮಿಕರು ಲಕ್ಷಾಂತರ ಜನ ಇದ್ದಾರೆ. ಇವತ್ತ ಈ ಸಿನಿಮಾ ನಾವು ಗೆಲ್ಲಿಸ್ತೀವಿ. ನಮ್ಮ ಗುರು ದೊಡ್ಡಮನಿ ಕಟ್ಟಡ ಸಂಘದ ಅಧ್ಯಕ್ಷ ಬಂದಿದ್ದಾನೆ, ಬೆಂಗಳೂರು ಅಧ್ಯಕ್ಷರು, ಅವ್ರು ಹೇಳ್ತೀನಿ ನಾನು. ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ 6 ಜಿಲ್ಲೆ ಏನು ಬಳ್ಳಾರಿ, ರಾಯಚೂರು, ಗುಲ್ಬರ್ಗ, ಯಾದಗಿರಿ, ಬೀದರ್ ಆ ಭಾಗದ ಆ ಕಡೆ ಹೋದಾಗ ನಾನು ಹೇಳಿ ನಮ್ಮ ಕಾರ್ಯಕರ್ತರು ಜಿಲ್ಲಾಧ್ಯಕ್ಷ ಭೇಟಿಯಾಗಿ ಎಲ್ಲ ಟಿಕೆಟ್ಗಳು ಒಂದು ಸಿನಿಮಾ ಒಂದ್ ದಿವಸ ಟಿಕೆಟ್ ತಗೋಕೆ ಹೇಳ್ತೀನಿ. ನಿಮ್ ಸಿನಿಮಾ ನಾವು ಉತ್ತರ ಕನ್ನಡ ಕಲ್ಯಾಣ ಕರ್ನಾಟಕ ಗೆಲ್ಲಿಸ್ತೀವಿ, ನಾವು ನಿಮ್ ಜೊತೆ ನಾವು ಇರ್ತೀವಿ, ನಮ್ಮ ಕನ್ನಡ ನಿಮ್ ಜೊತೆ ಇರುತ್ತೆ. ನಿಮ್ಗೆ ಥಿಯೇಟರ್ ಸಿಕ್ಕಂತ ನಮ್ಗೆ ಹೇಳಿ ಹೋರಾಟ ಮಾಡಿ ಥಿಯೇಟರ್ ಕೊಡಿಸುವಂತ ಕೆಲಸ ನಾವು ಮಾಡ್ತೀವಿ. ಇಷ್ಟು ಹೇಳಿ ಮಾತ್ರ ಅವಕಾಶ ಒಂದು ಮಾತು. ಜೈ ಹಿಂದ್, ಜೈ ಕರ್ನಾಟಕ. ಅವರು ನಿರ್ಪಕಿ ನಮ್ಮ ಸೋದರಿ ತುಂಬಾ ಅದ್ಭುತ. ನಾನು ಸುಮಾರು 20 ವರ್ಷದಿಂದ ಅವರು ಭಾಷಣಗಳು ಕೇಳ್ಕೊಂಡು ಬರ್ತಾ ಇದ್ದೀನಿ. ಮತ್ತೆ ಯೂಟ್ಯೂಬ್ ಚಾನಲ್ ತುಂಬಾ ಅದ್ಭುತವಾಗಿ ಸಂದೇಶಗಳು ಕೊಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು.
ಧನ್ಯವಾದ. ಇನ್ನು
ನೋಡಿ, ಕನ್ನಡ ಮನಸ್ಸಿನ ಹೋರಾಟಗಾರರು ಒಂದು ಮಾತು ಹೇಳಿದ್ರು ಈಗ ತಾನೆ, ನಿರ್ಮಾಪಕರು ಅಂತ. ನಿರೂಪಕಿ, ನಿರ್ಮಾಪಕ ಸ್ವಲ್ಪ ಸ್ವಲ್ಪ ಹತ್ರದಲ್ಲೇ ಇದ್ದೀರಾ, ದಯವಿಟ್ಟು ನಿರ್ಮಾಪಕರಾಗಿ ನಮ್ಮಂತ ಬಡ ಕಲಾವಿದರಿಗೆ ಸಹಾಯ ಮಾಡಿ ಅಂತ ಈ ವೇದಿಕೆ ಮೂಲಕ ಹೇಳ್ತೀನಿ.
ಆಗ್ಲಿ ಸರ್, ಖಂಡಿತ
ಈಗ ನಮ್ಮ ತಾರಕೇಶ್ವರದ ನಿರ್ದೇಶಕರು ಸುಮಾರು 27 ಸಿನಿಮಾಗಳನ್ನ ಮಾಡಿದ್ದಾರೆ. ಅದರ 25 ಪೌರಾಣಿಕ ಸಿನಿಮಾಗಳೇ. ಇದು ನಮ್ಮ ತಾರಕೇಶ್ವರ, ಗಂಗೆಗೌರಿ ಎರಡು ಸೇರಿ 27ನೇ ಸಿನಿಮಾ ಅವರಿಗೆ. ಸೊ ಈ ಮಾಧ್ಯಮ ಮುಖಾಂತರ ನಾಳೆ ನಮ್ಮ ಪ್ರೆಸ್ ಮೀಟ್ ಇದೆ, ದಯವಿಟ್ಟು ಇಲ್ಲಿ ಬಂದಿರತಕ್ಕಂಥ ಕಲಾಪ್ರೇಮಿಗಳು ಅಲ್ಲಿ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಖಂಡಿತ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಮಹಿಳೆಯರಿಗೂ ಶರಣು ಶರಣಾರ್ಥಿಗಳು. Asuraru ಎಲ್ಲ ಹೊಸಬರ ತಂಡ ಸೇರಿಕೊಂಡು ಮಾಡಿರುವಂಥ ಈ asuraru ಚಲನಚಿತ್ರ ಅತ್ಯಂತ ಯಶಸ್ವಿಯಾಗಿ ನೆರವೇರಲಿ ಅಂತೇಳಿ ಆಶಿಸ್ತಾ ಅಭಿನಂದನೆಗಳು ಹಾಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತೀನಿ.
ಎಲ್ಲರಿಗೂ ವಂದಿಸ್ತಾ ಈ asuraru ಚಲನಚಿತ್ರ ದೊಡ್ಡ ಯಶಸ್ಸನ್ನು ಕಾಣಲಿ ಅಂತ ಆ ಭಗವಂತನಲ್ಲಿ ನಾವೆಲ್ಲ ಬೇಡ್ಕೊಳ್ಳೋಣ. ಯಶಸ್ಸನ್ನು ಕಾಣಲಿ. ಎಲ್ಲ ನಟರಿಗೂ, ಚಿಕ್ಕ ಪುಟ್ಟ ನಟರಾಗಿರ್ಬೋದು, ದೊಡ್ಡ ನಟರಾಗಿರ್ಬೋದು, ಎಲ್ಲರಿಗೂ ಗುರುತಿಸ್ಕೊಳ್ಳುವಂತ ಒಂದು ಪಾತ್ರಗಳನ್ನು ಕೊಟ್ಟಿದ್ದಾರೆ ನಮ್ಮ rajbahaddur ಸರ್ ಅವರು. ಆದ್ರಿಂದ ಈ ಚಿತ್ರ ಯಶಸ್ವಿ ಆಗಲಿ ಅಂತ ಹಾರೈಸ್ತಾ, ನನಗೆ ಮೊಟ್ಟ ಮೊದಲು ಕ್ಯಾಮರಾ ಮುಂದೆ ನಿಂತ್ಕೊಳ್ಳೋಕೆ ಅವಕಾಶ ಕೊಟ್ಟಂತವರು ನಮ್ಮ ಪುರುಷೋತ್ತಮ ಸರ್ ಅವರು. ಜ್ಞಾನಜ್ಯೋತಿ ಸಿದ್ಧಗಂಗಾ ಚಲನಚಿತ್ರದಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರರು ಅಂತ ನಮ್ಮ ಶ್ರೀಧರ್ ಸರ್ ಮಾಡಿದರು. ಅವರ ಪಟ್ಟದ ಶಿಷ್ಯ ಆಗಿ ನನಗೆ ಅವ್ರ ಪಕ್ಕದಲ್ಲಿ ಕೂರಿಸ್ತಾ ಇದ್ರು. ಅವರಿಗೆ ನಾನು ಒಂದು ಸ್ಪೆಷಲ್ ಧನ್ಯವಾದಗಳನ್ನು ಹೇಳ್ತಾ, asuraru ಚಿತ್ರ ಯಶಸ್ವಿ ಕಾಣಲಿ, ಈ ಒಂದು ರೆಕಾರ್ಡ್ ಆಗಲಿ ಅಂತ ಹೇಳ್ತಾ ಭಗವಂತನಲ್ಲಿ ಬೇಡ್ಕೊಳ್ಳೋಣ. ಎಲ್ರಿಗೂ ಧನ್ಯವಾದಗಳು.